ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ವಿಜಿ ಬಳಿಗೆ ಗೀತಾ ಹೋಗ್ದಾಳ. ಅಲ್ಲಿ ವಿಜಿಗೆ ಸತ್ಯ ಗೊತ್ತಾಗ್ತದ, ಆದ್ರೆ ಎಲ್ಲರ ಮುಂದೆ ಕಿರಣ್ ಮಂಡವಾಳ ಬಯಲಾಗ್ತದ. ಈ ಕಡೆ ಕಿರಣ್ ತಗೊಂಡಂತ ಡಿಸಿಷನ್ ಈ ಕಡೆ ಕಿರಣ್ ಲಾಕ್ ಆಗೋ ಹಾಗೆ ಮಾಡ್ತದ. ಹಾಗಾದ್ರೆ ಆಗತ್ತೇನು, ಆಗ್ತಿರೋದೇನು ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಗೀತಾ ವಿಜಿ ಬಳಿಗೆ ಹೋಗ್ತಾಳೆ. ಅಲ್ಲಿ ನಿನ್ನನ್ನು ಬಿಡಿಸ್ಕೊಂಡು ಹೋಗೇ ಹೋಗ್ತೀನಿ ಅಂದಾಗ ಹೇಗೆ ಸಾಧ್ಯ ಗೀತಾ, ಸುಮ್ಮನೆ ನನ್ನ ಸಮಾಧಾನ ಕೇಳ್ತಿದ್ಯಾ ಅಂದಾಗ, ಇಲ್ಲ ವಿಜಿ, ನೀನು ಕೊಲೆ ಮಾಡಿಲ್ಲ ಅಂದಮೇಲೆ ಭಾನುಮತಿನ ಕೊಂದದ್ಯಾರು, ವಿಡಿಯೋ ಕಳ್ಸಿದ್ಯಾರು, ಯಾಕೆ ಆ ರೀತಿ ಪ್ಲಾನ್ ಆಯಿತು, ಪ್ರತಿಯೊಂದಕ್ಕೂ ಕೂಡ ನಮಗೆ ಸಾಕ್ಷಿಗಳು ಸಿಗ್ತಾ ಇದೆ, ಖಂಡಿತ ನಿನ್ನನ್ನು ಹೊರಗಡೆ ಕರ್ಕೊಂಡು ಹೋಗೇ ಹೋಗ್ತೀನಿ ಅಂತ ಹೇಳ್ತಾಳೆ. ಜೊತೆಗೆ ಈ ಕಡೆ ವಿಜಿ, ಗೀತಾ ನನ್ನ ಮೇಲೆ ಅಟ್ಯಾಕ್ ಮಾಡಿದ್ರಲ್ವಾ ಆ ಸುಪಾರಿ ಕಿಲ್ಲರ್ಸ್, ಅವರನ್ನ ನಾನು ವಿಚಾರಿಸ್ದೆ. ಹೊಡೆದು ಬಡ್ದು ಕೇಳಿದಾಗ ಅವ್ರು ಸತ್ಯ ಬಾಯ್ಬಿಟ್ರು. ಯಾರೋ ಮಹೇಶ್ ಕುಮಟಾ ಅಂತ ನನ್ನ ಮೇಲೆ ಅಟ್ಯಾಕ್ ಮಾಡೋಕೆ ಹೇಳಿದ್ದು, ಆದರೆ ನಿಜ ಹೇಳಬೇಕು ಅಂದ್ರೆ ಆ ವ್ಯಕ್ತಿ ಯಾರು ಅನ್ನೋದೇ ನನಗೆ ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ. ಮತ್ತೆ ವಿಜಯ್, ಆ ಹೆಸರನ್ನ ಎಲ್ಲೂ ಕೇಳಿದೆ ನಾನು ಅಂತ ಗೀತಾ ಹೇಳ್ತಿದ್ರೆ, ಹೌದು ಗೀತಾ, ಆ ವ್ಯಕ್ತಿ ಯಾರು ಅಂತ ನನಗೆ ಗೊತ್ತಿಲ್ಲ, ನಾನು ಯಾರು ಅಂತ ಆ ವ್ಯಕ್ತಿ ಗೊತ್ತಿಲ್ಲ, ಆದರೂ ಕೂಡ ಯಾರೋ ಹೊರಗಡೆಯಿಂದ ಈ ಒಂದು ಸುಪಾರಿನ ನನ್ನ ಮೇಲೆ ಕೊಟ್ಟಿದ್ದಾರೆ ಅಂದ್ರೆ ಆ ವ್ಯಕ್ತಿಗೆ ಯಾರೋ ಹೇಳಿದ್ದಾರೆ ಅಂತ ಅನ್ನಿಸ್ತದೆ, ಹೊರಗಡೆ ಇರೋರು ಈ ಸುಪಾರಿ ಕೊಟ್ಟಿರೋದು ಅಂತ ಹೇಳ್ತಿದ್ರೆ ವಿಜಯ್, ಆ ಮಹೇಶ್ ಕುಮಟಾ ಅನ್ನೋ ಹೆಸರನ್ನ ಅಪ್ಪ ಹೇಳ್ತಿದ್ರು. ಆ ಕಿರಣ್ ಪದೇ ಪದೇ ಯಾರನ್ನೋ ಮೀಟ್ ಮಾಡ್ತಿದ್ದಾನೆ ಕಾಣ್ದಾಗ, ಅವನ ಹೆಸರು ಮಹೇಶ್ ಕುಮಟಾನೆ ಅಂತ. ಇದರಿಂದ ಗೊತ್ತಾಗ್ತಿರೋದು ಒಂದೇ ವಿಷಯ, ನಿನ್ ಮೇಲೆ ಸುಪಾರಿ ಕೊಟ್ಟಿದ್ದು ಬೇರೆ ಯಾರೂ ಇಲ್ಲ, ಕಿರಣ್. ಕಿರಣೇ ಮಹೇಶ್ ಕುಮಟಾಗೆ ಹೇಳಿ ಈ ಸುಪಾರಿ ಕೊಟ್ಟಿದ್ದಾನೆ ಅಂತ ಹೇಳ್ತಿದ್ದಾಗೆ ವಿಜುಗೆ ಶಾಕ್ ಆಗತ್ತ. ಏನ್ ಮಾತಾಡ್ತಿದ್ಯಾ ಗೀತಾ ಅಂದಾಗ, ಹೌದು ವಿಜಿ, ನಾನು ಹೇಳ್ತಿರೋದು ನಿಜಾನೇ, ಭಾನುಮತಿನ ಕೊಂದಿರೋದು ನೀನಲ್ಲ, ಆದ್ರೆ ಭಾನುಮತಿನ ಕೊಂದಿರೋದು ಅವ್ರ ಮಗ ಕಿರಣ್ ಅಂತ ಹೇಳ್ತಿದ್ದಾಗೆ ವಿಜಿಗೆ ಶಾಕ್ ಆಗ್ತದೆ. ಏನ್ ಮಾತಾಡ್ತಿದ್ಯಾ ಗೀತಾ ನೀನು ಅಂದಾಗ, ನೀನ್ ನಿಜಾನೇ ಮಾತಾಡ್ತಿದ್ದೇನೆ ವಿಜಿ, ಭಾನುಮತಿನ ಸಾಯಿಸಿರೋದೇ ಕಿರಣ್, ಭಾನುಮತಿ ನಂಬಿ ಟ್ರ್ಯಾಪ್ ಆಗಿರೋದು ಕಿರಣ್ಗೋಸ್ಕರನೇ. ಅವನ ಪ್ರತಿ ಚಹರೆನ ಕೂಡ ಹೆಚ್ಚಿನ ಕೂಡ ನಾನು ಗಮನಿಸ್ತಾ ಬಂದಿದ್ದೀನಿ, ಅಲ್ಲೇ ಗೊತ್ತಾಗ್ತದೆ ಇದನ್ನೆಲ್ಲ ಮಾಡಿರೋದು ಅವನೇ ಅಂತ. ಅದಕ್ಕೋಸ್ಕರನೇ ನಿನ್ನೂ ಇಲ್ಲಿ ಮುಗ್ಸೋಕೆ ಟ್ರೈ ಮಾಡಿದಾನೆ. ನೀನ್ ಏನು ಯೋಚನೆ ಮಾಡಬೇಡ ವಿಜಿ, ನಿನ್ನ ಇಲ್ಲಿಂದ ಕರ್ಕೊಂಡು ಹೋಗೋದು ನನ್ನ ಜವಾಬ್ದಾರಿ ಅಂತ ಹೇಳಿ ಅಲ್ಲಿಂದ ಹೊರಟ್ರೆ ಈ ಕಡೆ ವಿಜಯ್ ತಪ್ಪು ಮಾಡಿಲ್ಲ, ಗೀತಾ ಮತ್ತೆ ವಿಜಯ್ ಸತ್ಯ ಹೇಳ್ತಿದ್ದಾರೆ ಅಂತಕ್ಕಂಥದ್ದು ಇನ್ಸ್ಪೆಕ್ಟರ್ಗೆ ಗೊತ್ತಾಗ್ತದೆ. Because ಅವರು ಕೂಡ C C T V footage, time, video, timings ಎಲ್ಲವನ್ನ ಕೂಡ ಕಲೆಕ್ಟ್ ಮಾಡಿ ತರಿಸ್ಕೊಂಡಾಗ ಅವ್ರಿಗೆ ಗೊತ್ತಾಗತಕ್ಕಂಥದ್ದು ಒಂದೇ ಸತ್ಯ. ಈ ಕಡೆ ಮೊಬೈಲ್ ಟ್ರ್ಯಾಕ್ ಎಲ್ಲವನ್ನ ನೋಡಿ ಆ ಒಂದು ಡಿಸಿಷನ್ಗೆ ಬರ್ತಿದ್ದಾರೆ. ವಿಜಯ್ ಆ ಒಂದು ಫೋನ್, ವಿಜಯ್ ಆ ಒಂದು ಸಮಯದಲ್ಲಿ ದೇವಸ್ಥಾನದಲ್ಲಿದ್ದಾನೆ. ಅದರ ನಡುವೆ ಈ ಒಂದು ವಿಡಿಯೋ ಮನೆಯಿಂದ ಭಾನುಮತಿ ಫೋನಿಂದ ಸೆಂಟ್ ಆಗಿದೆ. ಹಾಗಾದ್ರೆ ಇದ್ರ ನಡುವೆ ಇರೋ ಟೈಮಿಂಗ್ಸ್ ಅಲ್ಲಿ ಗೊತ್ತಾಗ್ತಿರುವಂಥದ್ದು ಆ ಟೈಮಲ್ಲಿ ವಿಜಿ ಮನೇಲಿ ಇರಲಿಲ್ಲ ಅಂತಕ್ಕಂಥದ್ದು. ಹಾಗಾಗಿ ಇಲ್ಲಿ ಗೀತಾ ಮತ್ತೆ ವಿಜಯ್ ಹೇಳ್ತಿರೋದು ಸತ್ಯವಾದ ಮಾತು ಅಂತ ಅವ್ರಿಗೆ ಅನ್ನಿಸ್ತಾ ಇದೆ. ನಂತರ ಈ ಕಡೆ ಮಹೇಶ್ ಕುಮಟಾನ ಭೇಟಿ ಮಾಡಿದಂತ ಕಿರಣ್ಗೆ ಮಹೇಶ್ ಕುಮಟಾ ಒಂದ್ ವಿಷಯನ ಹೇಳ್ತಾನೆ, ನೋಡು ಫೋನನ್ನ ಮೊದಲು ಹುಡುಕು ಅಂತ. ಆದ್ರೆ ಫೋನ್ ಅವ್ನಿಗೆ ಸಿಗದೆ ಇದ್ದಾಗ ಈ ಕಡೆ ಮಹೇಶ್ ಕುಮಟಾ ಬಂದು ಫೋನ್ ಸಿಕ್ಕಿಲ್ಲ, ಅದ್ ಯಾವ್ದೋ ಮೂಲೆಗೆ ಸೇರ್ಕೊಂಡಿದೆ ಅಂದಾಗ, ಹೌದಾ ಯಾವ್ದೋ ಮೂಲೆಗೆ ಸೇರ್ಕೊಂಡಿದೆ ಅಂತ ಅಂದ್ರೆ ಅದ್ ಎಲ್ಲೋ ಇದೆ ಬಿಟ್ಬಿಡು, ಯಾರ ಕೈಗೂ ಸಿಗೋದಿಲ್ಲ, ಆದ್ರೆ ಆ ರೂಮ್ಗೆ ಯಾರು ಕೂಡ ಹೋಗ್ಬಾರ್ದು, ಆ ರೀತಿ ಮಾಡು ಅಂತ ಹೇಳಿದಾಗ ಹೇಗೆ ಅದನ್ನ ಮಾಡೋಕ್ಕಾಗತ್ತೆ ಅಂದಾಗ, ಹೇಗದ್ ಮಾಡೋಕ್ಕಾಗತ್ತೆ ಅಂದ್ರೆ ಆ ಮನೇಲಿ ಯಾರು ಇರಬಾರ್ದು ನಿನ್ ಬಿಟ್ಟು, ಹಾಗೆ ಎಲ್ಲರನ್ನ ಕೂಡ ಓಡಿಸ್ಬಿಡು, ಇದು ನನ್ನ ಮನೆ ಅಂತ ಹೇಳು. ಹೋಗಲ್ಲ ಅಂದ್ರೆ ನನ್ನ ಅಪ್ಪ ಅಮ್ಮ ಬಾಳ್ ಬದುಕಿರೋ ಮನೆ, ನಾನ್ ಯಾಕೆ ಹೋಗ್ಲಿ, ನೀವೆಲ್ರೂ ಕೂಡ ಹೋಗಿ. ವಿಜಿ ಮಾತ್ರ ಅಲ್ಲ, ನೀವೆಲ್ಲರೂ ಕೂಡ ಹೇಳೆ ವಿಜಿ ಕೊಂದಿರೋದು, ನನ್ನ ಅಮ್ಮನ ಸಾವಿಗೆ ನೀವೆಲ್ಲರೂ ಕೂಡ ಕಾರಣ ಅಂತ ಹೇಳಿ ಎಲ್ಲರನ್ನ ಕೂಡ ಮನೆಯಿಂದ ಓಡಿಸು ಅಂತ ಹೇಳ್ತಾರೆ. ಆ ಸಜೆಷನ್ನ ತಗೊಂಡ್ ಬಂದಂತಹ ಕಿರಣ್ ಕೂಡ ಮನೆಗೆ ಬರ್ತಿದ್ದಾಗೆ ಚಂದ್ರಿಕಾ ಮತ್ತೆ ಶೇಖರ್ ಅವ್ರ ಮುಂದೆ ನೀವು ಮನೆ ಬಿಟ್ಟು ಹೊರಡಿ ಅಂತ ಹೇಳ್ತಿದ್ದಾನೆ. ಏನ್ ಮಾತಾಡ್ತಿದ್ಯಾ ನೀನು, ಚಿಕ್ಕವನು ಅಂತ ಮನೆಗೆ ಸೇರ್ಸ್ಕೊಂಡು ಪ್ರೀತಿ ಕೊಟ್ರೆ ನಾವೇನು ಸುಮ್ಮನೆ ದೇವಿ ಅಂದ್ರೆ ನೀನೇನು ಇಂಥ ಮಾತಾಡ್ತಿದ್ಯಾ ಅಂದಾಗ ಏನ್ ಮಾತಾಡ್ತಿದ್ದಾನ, ನಿಮ್ಮಿಂದಾನೇ ನಮ್ಮಮ್ಮ ಸತ್ತಿದ್ದು, ನೀವೇ ವಿಜಯ್ಗೆ ಹೇಳಿ ಈ ರೀತಿ ಕೊಲ್ಲೋ ಹಾಗೆ ಮಾಡಿದ್ದು, ನೀವೆಲ್ಲರೂ ಕೂಡ ನನ್ನಮ್ಮನ ಸಾವಿಗೆ ಕಾರಣ ಆಗಿದ್ದೀರ ಅಂದಮೇಲೆ ನಿಮ್ಗೆ ಯಾರಿಗೂ ಕೂಡ ಈ ಜಾಗ ಇಲ್ಲ, ಇಲ್ಲಿ ಜಾಗ ಇಲ್ಲ, ಒಂದು ನೀವೇ ಹೋಗ್ಬೇಕು, ಯಾಕಂದ್ರೆ ಇದು ನನ್ನಮ್ಮ ಬಾಳಿ ಬದುಕಿದ ಮನೆ, ಇಲ್ಲ ಅಂದ್ರೆ ಒಂದಿನ ಟ್ವೆಂಟಿ ಫೋರ್ ಅವರ್ಸ್ ಟೈಮ್ ಕೊಡ್ತೀನಿ, ಇಲ್ಲ ಅಂದ್ರೆ ನಾನೇ ನಿಮ್ಮನ್ನ ಮನೆಯಿಂದ ಹೊರಗಡೆ ಹಾಕ್ಬೇಕಾಗತ್ತ, ಡಿಸೈಡ್ ಮಾಡಿ ನಿರ್ಧಾರ ತಗೊಳ್ಳಿ ಅಂತ ಹೇಳ್ತಿದ್ದಾಗೆ ಗೀತಾ ಬರ್ತಾಳೆ. ಏನ್ ಮಾತಾಡ್ತಿದ್ಯಾ ಕಿರಣ್ ಅಂದಾಗ, ಪ್ರತಿ ಬಾರಿ ಹೇಳೋಕ್ ನನ್ನಿಂದ ಆಗಲ್ಲ, ನನಗಷ್ಟು ಪೇಷನ್ಸ್ ಅಂಡ್ ಟೈಮ್ ಕೂಡ ಇಲ್ಲ, ಹೇಳಿದ್ದೇನೆ ಇವ್ರಿಗೆ ಡಿಸ್ಕಸ್ ಮಾಡಿಬಿಟ್ಟು ಡಿಸಿಷನ್ ತಗೊಳ್ಳಿ ಅಂತ ಹೇಳಿ ಹೋಗ್ತಾನೆ. ಈ ಕಡೆ ಎಲ್ಲ ಕೂಡ ಈ ರೀತಿ ನಡೀತಿದ್ರೆ ಆಲ್ರೆಡಿ ಏನ್ ಪ್ಲಾನ್ ಆಯ್ತು ಏನು ಗೊತ್ತಿಲ್ಲ. ಈ ಕಡೆ ಕಿರಣ್ ತುಂಬಾನೇ ಭಯ ಬಿದ್ದಿದ್ದಾನೆ. ಏನಾಯ್ತು ಕಿರಣ್ ಅಂತ ಗೀತಾ ಹೇಳ್ತಿದ್ದಾಗೆ, ಅದು ಅಮ್ಮ, ಅಮ್ಮನ ಆತ್ಮ ಬಂದಿತ್ತು, ಅಮ್ಮ ದೆವ್ವ ಆಗಿ ನನ್ನ ಮೇಲೆ ಬಂದಿದ್ರು, ಹಾಗಾಗಿ ಭಯ ಆಗ್ತದೆ ಅಂದಾಗ ಏನ್ ಮಾತಾಡ್ತಿದ್ಯಾ ಕಿರಣ್ ನೀನು? ತಪ್ಪು ಮಾಡಿರೋದು ವಿಜಿ, ಕೊಂದಿರೋದು ವಿಜಿ ಭಾನುಮತಿ ಅನ್ನ ಅಂತ ಹೇಳಿದ್ಮೇಲೆ ನಿಮ್ಮಮ್ಮ ಯಾಕೆ ನಿನ್ ಮೇಲೆ ಬರ್ತಾರೆ, ನಿನ್ಗೆ ಟಾರ್ಚರ್ ಕೊಡ್ತಾರೆ ಅಂತ ಹೇಳ್ತಿದ್ದಾಗೆ ಕಿರಣ್ ಶೇಕ್ ಆಗ್ತಿದ್ದಾನೆ. ಹಾಗಾದ್ರೆ ನೀನು ಏನೋ ತಪ್ಪು ಮಾಡಿದ್ಯಾ ಅಂತ ಅನ್ನಿಸ್ತದೆ ಅಂತ ಶೇಖರ್ ಅವರು ಮತ್ತೆ ಚಂದ್ರಿಕಾ ಹೇಳ್ತಿದ್ದಾರೆ. ಫೈನಲಿ ಇಲ್ಲಿ ಕಿರಣ್ ಲಾಕ್ ಆಗೋ ಎಲ್ಲ ಚಾನ್ಸಸ್ ಕೂಡ ಕಾಣಿಸ್ತಾ ಇದೆ. ಹಾಗಾದ್ರೆ ಏನಾಗತ್ತೆ ಇನ್ ಒನ್ ವೀಕಲ್ಲಿ, ಯಾವ ರೀತಿ ಒಂದು ಕತೆಗೆ ಟ್ವಿಸ್ಟ್ ಸಿಗತ್ತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ.